ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jnanadeeksha in Kannada. Kannada ವ್ಯಾಕರಣ ವಿರುದ್ಧಾರ್ಥಕ ಪದಗಳು. ಬಿಸಿಲು ನೆರಳು, ಸುಖ ದುಃಖ, ನೋವು ನಲಿವು, ಕಷ್ಟ ಸುಖ. ಮೇಲೆ ಕೆಳಗೆ, ಪರಿಚಿತ ಅಪರಿಚಿತ, ಅಪರಾಧಿ ನಿರಪರಾಧಿ, ನಗು ಅಳು. ಹಗಲು ಇರುಳು, ನೀತಿ ಅನೀತಿ, ಜನನ ಮರಣ, ಸೋಲು ಗೆಲುವು. ಮೇಲೆ ಕೆಳಗೆ, ಬಡವ ಶ್ರೀಮಂತ, ಜಯ ಅಪಜಯ, ಸುಲಭ ಕಠಿಣ. ಹಿಂದೆ ಮುಂದೆ, ಪಾಪ ಪುಣ್ಯ, ಧರ್ಮ ಅಧರ್ಮ, ಸತ್ಯ ಅಸತ್ಯ. ಹಿರಿಯ ಕಿರಿಯ, ಶಾಂತಿ ಅಶಾಂತಿ, ಉಪಕಾರ ಅಪಕಾರ, ಅಗತ್ಯ ಅನಗತ್ಯ. ನ್ಯಾಯ ಅನ್ಯಾಯ, ಜ್ಞಾನ ಅಜ್ಞಾನ, ಕಪ್ಪು ಬಿಳುಪು, ಚಿಕ್ಕದು ದೊಡ್ಡದು. ಸಹನೆ ಅಸಹನೆ, ಪವಿತ್ರ ಅಪವಿತ್ರ, ಜಯ ಅಪಜಯ, ಕೀರ್ತಿ ಅಪಕೀರ್ತಿ. ರಾಜ ರಾಣಿ, ಜಾಣ ದಡ್ಡ, ಒಳಗೆ ಹೊರಗೆ, ಪೂರ್ವ ಪಶ್ಚಿಮ. ನಂಬಿಕೆ ಅಪನಂಬಿಕೆ, ಆರೋಗ್ಯ ಅನಾರೋಗ್ಯ, ಸಿಹಿ ಕಹಿ, ಬಿಸಿ ತಂಪು. ತೆಂಕಣ ಬಡಗಣ, ಉತ್ತರ ದಕ್ಷಿಣ, ಸಜಾತಿ ವಿಜಾತಿ, ಅಳಿವು ಉಳಿವು. ಉತ್ತಮ ಕಳಪೆ, ಇಂದು ನಾಳೆ, ಆರಂಭ ಅಂತ್ಯ, ಉನ್ನತಿ ಅವನತಿ. ಗೌರವ ಅಗೌರವ, ಪೂರ್ಣ ಅಪೂರ್ಣ, ನಿಶ್ಚಿತ ಅನಿಶ್ಚಿತ, ಆಯ ವ್ಯಯ.
ಲಾಭ ನಷ್ಟ, ಹುಡುಗ ಹುಡುಗಿ, ಬಾಲಕ ಬಾಲಕಿ, ಶೂರ ಹೇಡಿ. ಬೆಳಕು ಕತ್ತಲೆ, ವ್ಯವಹಾರ ಅವ್ಯವಹಾರ, ವ್ಯವಸ್ಥೆ ಅವ್ಯವಸ್ಥೆ, ಸಮಂಜಸ ಅಸಮಂಜಸ. ಸದುಪಯೋಗ ದುರುಪಯೋಗ, ಮೌಲ್ಯ ಅಪಮೌಲ್ಯ, ಹಿಗ್ಗು ಕುಗ್ಗು, ಉತ್ಸಾಹ ನಿರುತ್ಸಾಹ. ಉಚಿತ ಅನುಚಿತ, ಸರಿ ತಪ್ಪು, ಶುಭ ಅಶುಭ, ಸುಳ್ಳು ನಿಜ. ಅಜ ಗಜ, ಸರಿ ತಪ್ಪು, ವಧು ವರ, ಆದಿ ಅಂತ್ಯ. ಅನುಕೂಲ ಅನಾನುಕೂಲ, ಸನಿಹ ದೂರ, ಸಹನೆ ಅಸಹನೆ, ಹುಟ್ಟು ಸಾವು. ಆರೋಗ್ಯ ಅನಾರೋಗ್ಯ, ಅಮೃತ ವಿಷ, ಯೋಗ್ಯ ಅಯೋಗ್ಯ, ಅರ್ಥ ಅನರ್ಥ. ಕನಸು ನನಸು, ತೇಲು ಮುಳುಗು, ಆಧುನಿಕ ಪ್ರಾಚೀನ, ಸುಂದರ ಕುರೂಪ. ಸಫಲ ವಿಫಲ, ಇಂದು ನಾಳೆ, ಸ್ವದೇಶ ವಿದೇಶ, ಉನ್ನತಿ ಅವನತಿ. ವ್ಯಯ ಅಪವ್ಯಯ, ಒರಟು ಮೃದು, ಅಭಿವೃದ್ಧಿ ಅನಭಿವೃದ್ಧಿ, ಸ್ವಲ್ಪ ಬಹಳ. ಏಳು ಬೀಳು, ಆಸಕ್ತಿ ನಿರಾಸಕ್ತಿ, ಹಾಜರಿ ಗೈರು ಹಾಜರಿ, ಗ್ರಾಹಕ ಮಾಲೀಕ. ಶಿಷ್ಟ ದುಷ್ಟ, ಸಜ್ಜನ ದುರ್ಜನ, ಶ್ರೇಷ್ಠ ಕನಿಷ್ಠ, ಸಂಕೋಚ ನಿಸ್ಸಂಕೋಚ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Please Like ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಹಾಕೋ ಹೊಸ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.